ಅಕ್ಟೋಬರ್ ಹನ್ನೆರಡರಂದು ವಿಶ್ವ ಸಂಧಿವಾತ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದ್ದು, ಇದರ ಅಂಗವಾಗಿ ಹಾಸನದ ಇಂಡಿಯಾನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಹಾರ್ಟ್ ಸೆಂಟರ್ ವತಿಯಿಂದ ಅಕ್ಟೋಬರ್ ಹನ್ನೊಂದರಂದು ವಾಕಥಾನ್ ಹಾಗೂ ಅಕ್ಟೋಬರ್ ಹದಿಮೂರರಂದು ಉಚಿತ ತಪಾಸಣೆ ಮತ್ತು ಸಮಾಲೋಚನಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕೀಲು ಮತ್ತು ಮೂಳೆ ತಜ್ಞ ಡಾಕ್ಟರ್ ನಯೀಂ ಸಿದ್ದಿಕ್ ತಿಳಿಸಿದರು. ಹನ್ನೆರಡರಂದು ಮೊದಲ ಬಾರಿಗೆ ವಿಶ್ವ ಸಂಧಿವಾತ ದಿನಾಚರಣೆ ನಡೆಯಲಿದೆ. ಡಾಕ್ಟರ್ ನಯೀಂ ಸಿದ್ದಿಕ್ ತಿಳಿಸಿದಂತೆ, ಅಕ್ಟೋಬರ್ ಹನ್ನೊಂದರಂದು ಹೇಮಾವತಿ ಪ್ರತಿಮೆ ಮುಂಭಾಗದಿಂದ ವಾಕಥಾನ್ ಆರಂಭವಾಗಲಿದೆ. ವಾಕಥಾನ್ ಮೂಲಕ ಪ್ರಾರಂಭದಲ್ಲೇ ಕಾಯಿಲೆ ಗುರುತಿಸುವುದು ಮತ್ತು ಸರಿಯಾದ ಚಿಕಿತ್ಸೆ ಪಡೆಯುವುದು ಎಷ್ಟು ಮುಖ್ಯವೋ ಜನರಲ್ಲಿ ಅರಿವು ಮೂಡಿಸುವ ಪ್ರಯತ್ನ ಅಷ್ಟೇ ಮುಖ್ಯ. ಅಕ್ಟೋಬರ್ ಹದಿಮೂರರಂದು ಆಸ್ಪತ್ರೆಯಲ್ಲಿ ಉಚಿತ ತಪಾಸಣೆ ಹಾಗೂ ಸಮಾಲೋಚನಾ ಶಿಬಿರ ಆಯೋಜಿಸಲಾಗಿದೆ. ಮೊದಲ ಹತ್ತು ಜನರಿಗೆ ಕೀಲು ಬದಲಾವಣೆ ಶಸ್ತ್ರಚಿಕಿತ್ಸೆಯನ್ನು ರಿಯಾಯಿತಿ ದರದಲ್ಲಿ ನೀಡಲಾಗುವುದು ಎಂದು ಕೀಲು ಮತ್ತು ಮೂಳೆ ತಜ್ಞ ಡಾಕ್ಟರ್ ನಯೀಂ ಸಿದ್ದಿಕ್ ತಿಳಿಸಿದರು.
ಆಪರೇಷನ್ಗಳು ಈಗ ಸಾಮಾನ್ಯವಾಗಿ ಸ್ಪೈನಲ್ ಅನಸ್ಥೀಷಿಯಾ ಅಂತ ಮಾಡ್ತೇವೆ, ಅದರಲ್ಲಿ ಮಾಡ್ತಾ ಇದ್ರು. ಬಟ್ ಈಗ ನಮ್ಮ ಆ, ಆಸ್ಪತ್ರೆಯಲ್ಲಿ ಮಂಡಿ ಕೆಳಗಡೆ ಮಾಡೋ ಎಲ್ಲ ಆಪರೇಷನ್ಗಳಿಗೆ ಬರೇ ಮಂಡಿ ಹತ್ರ ಇರೋ ನರಗಳನ್ನ ಅಷ್ಟೇ ತಡೆದು, ಬರೇ ಮಂಡಿ ಕೆಳಗಡೆ ಮಾತ್ರ, ಆ ಕಾಲು ಯಾವ ಕಾಲ್ಗೆ ಆಪರೇಷನ್ ಇದೆ ಆ ಕಾಲಲ್ಲಿ ಅಷ್ಟೇ, ಇನ್ನೊಂದು ಕಾಲು ನಾರ್ಮಲ್ ಇರುತ್ತೆ, ಆ, ಸಂಪೂರ್ಣ ಸ್ವಾಧೀನ ಹೋಗಿರೋದಿಲ್ಲ. ಮತ್ತೆ ಅದರ ಎಫೆಕ್ಟು ಹನ್ನೆರಡರಿಂದ ಹದಿನಾಲ್ಕು ಗಂಟೆ ಕೂಡ ಇರ್ತತೆ, ಪೇಷಂಟ್ಗೆ ಅಲ್ಲಿವರೆಗೂ ನೋವು ಇರೋದಿಲ್ಲ. ಸ್ಪೈನಲ್ ಅನಸ್ಥೀಷಿಯಾ ಅಂತ ಸಾಮಾನ್ಯವಾಗಿ ಏನು ಕೊಡ್ತೀವಿ, ಅದು ಎರಡರಿಂದ ಮೂರು ಗಂಟೆಯಲ್ಲಿ ಅದರ ಎಫೆಕ್ಟ್ ಹೋಗ್ಬಿಡ್ತತೆ. ಪೇಷಂಟ್ಗೆ ಮತ್ತೆ ಆ, ನೋವಿನ ಮಾತ್ರೆ ಆಗಲಿ ಇಂಜೆಕ್ಷನ್ ಆಗಲಿ ಕೊಡಬೇಕಾಗ್ತದೆ. ಅದೇ ಥರ ಆ, ಕೈಯ ಆಪರೇಷನ್ಗಳು, ಇಲ್ಲಿ ಕಾಲರ್ ಬೋನ್ ಅಂತ ಇರ್ತದೆ, ಇಲ್ಲಿಂದ ಹಿಡಿದು ಕೈ ತುದಿವರೆಗೂ ಯ- ಯಾವ ಮೂಳೆಯ ಆಪರೇಷನ್ ಇದ್ರೆ ಕೂಡ ಕೇ- ಕೇವಲ ನರಗಳ ತಡೆಯಲ್ಲಿ ನಾವು ಮಾಡ್ಬೋದು. ಜನರಲ್ ಅನಸ್ಥೀಷಿಯಾ ಅಂತ ಮುಂಚೆ ಏನು ಕೊಡ್ತಾ ಇತ್ತು, ಅದು ನೈಂಟಿ ಪರ್ಸೆಂಟ್ಗಿಂತ ಜಾಸ್ತಿ ನಾವು ಈಗ ಅವಾಯ್ಡ್ ಮಾಡ್ತಾ ಇದೀವಿ, ನಮ್ಮಲ್ಲಿ ಆ ಎಕ್ಸ್ಪರ್ಟೀಸ್ ಇರೋದ್ರಿಂದ. ಮತ್ತೆ ಇನ್ನೊಂದೇನೆಂದ್ರೆ, ನಮ್ಮಲ್ಲಿ ಕ್ರಿಟಿಕಲ್ ಪೇಷಂಟ್ಸ್ಗಳು ಕೂಡ ತಗೋಬೋದು. ಯಾಕಂದ್ರೆ ನಿಮಗೆಲ್ಲ ಗೊತ್ತು, ನಿಮ್ಮ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ನಮ್ಮಲ್ಲಿ ಬೆಸ್ಟ್ ಕಾರ್ಡಿಯಾಕ್ ಬ್ಯಾಕಪ್ ಇದೆ. ಈಗ ಮೇಜರ್ ಟ್ರಾಮಾ ಪೇಷಂಟ್ಸ್ ಯಾರಾದರೂ ಬಂದರೆ ಮೇನ್ ಏನು ಬೇಕಾಗಿರುತ್ತೆ ಅಂದರೆ ಒಳ್ಳೆ ಕಾರ್ಡಿಯಾಕ್ ಬ್ಯಾಕಪ್, ಒಳ್ಳೆ I C U ಬೇಕಾಗಿರ್ತತೆ. ಆ ಸೌಲಭ್ಯ ನಮ್ಮಲ್ಲಿ ಇದೆ. ಸೊ ಹಾಗಾಗಿ ಇದನ್ನ ನಾವು ಬೇರೆ ಆಸ್ಪತ್ರೆಗಳಿಗಿಂತ ವಿಭಿನ್ನವಾಗಿ ಈ ಸೌಲಭ್ಯಗಳನ್ನು ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಆಸ್ಪತ್ರೆಯ ಆಡಳಿತಾಧಿಕಾರಿ ಕೆಆರ್ ಪ್ರದೀಪ್ ಹಾಗೂ ಇತರರು ಉಪಸ್ಥಿತರಿದ್ದರು.